ಮಹಾತ್ಮರು ಮಾತಾಡಿದ್ರು ಅಂದ್ರೆ ಅವು ಜ್ಯೋತಿಗಳಾಗ್ತಾವ. ಒಂದಿಷ್ಟು ಮಂದಿ ಮಾತಾಡಿದ್ರಂದ್ರೆ ಜ್ಯೋತಿ ರೀ ಅವು. ಇನ್ನೊಂದಿಷ್ಟು ಮಂದಿ ಇದಾರ್ರಿ, ಅವ್ರು ಮಾತಾಡಿದ್ರಂದ್ರೆ ಬೆಂಕಿನ ಹತ್ತಿ ದಗ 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 ಉರಿತೈತಿ. ನಿಮ್ಮ ಮನ್ಯಾಗೂ ಹಂಗಿರ್ತಾರ, ನಿಮ್ಮ ಓಣ್ಯಾಗೂ ಹಂಗಿರ್ತಾರ, ನಿಮ್ಮ ಊರಾಗೂ ಹಂಗಿರ್ತಾರ, ನಿಮ್ಮ ತಾಲೂಕದಾಗೂ ಹಂಗಿರ್ತಾರ, ನಿಮ್ಮ ನಾಡಿನೊಳಗೂ ಹಂಗಿರ್ತಾರ. ಅವ್ರ ಬಾಯಿ ತೆಗೆದ್ರಂದ್ರೆ ಬೆಂಕಿನ ನೋಡ್ರಿ, ಬೆಂಕಿ ಉಂಡಿನ ಉಗುಳೋದು ಮಾತು. ರಾಮ ಸುಮ್ಮ ಕುಂಡಿರ್ಬೇಕು ಬೇಡ್ರಿ. 4 ಮಂದಿನ ಕರೆದ, ನನ್ನ ಬಗ್ಗೆ ಯಾರ್ಯಾರು ಏನೇನಂತಾರೆ ಕೇಳ್ಕೊಂಬಾ ಹೋಗ್ರಿ. 4 ಮಂದಿ ಹೋದ್ರಿ ಗೂಢಚಾರ್ಯ ಎಲ್ಲಾರು, ಪೂರ್ವಕ್ಕೊಬ್ಬ, ಪಶ್ಚಿಮಕ್ಕೊಬ್ಬ, ಉತ್ತರಕ್ಕೊಬ್ಬ, ದಕ್ಷಿಣಕ್ಕೊಬ್ಬ ಹೋದ್ರು. ಎಲ್ಲಾರು ಬರ್ರಿ. ಒಂದು ವಾರಗನ ಬಂದ್ರು. ಪೂರ್ವಕ್ಕೆ ಯಾರು ಹೋಗಿದ್ರಿ ಇದ್ರಾಗ? ಮಹಾರಾಜ್ ನಾನ ಹೋಗೇನ್ರಿ. ಅಲ್ಲಿ ಏನಂತಾರ ನನ್ನ ಬಗ್ಗೆ? ನಾವಂತೂ ದೇವ್ರನ್ನ ನೋಡಿಲ್ಲ, ದೇವ್ರು ಯಾರಾದ್ರೂ ಇದ್ರಂದ್ರ ರಾಮ ಅಂತಾರ ನೋಡ್ರಿ ಆ ಕಡೆ ಪೂರ್ವದ ಮಂದಿ. ಭಾಳ ಖುಷಿ ಆತು ರಾಮನಿಗೆ. ಶಬಾಷ್, ಬಂಗಾರದ ಹೂಗಳನ್ನು ಕೊಡ್ರಿ ಅವನಿಗೆ ಅಂದ್ರು, ಬಂಗಾರದ ನಾಣ್ಯಗಳನ್ನು ಕೊಡ್ರಿ ಅವನಿಗೆ ಅಂದ್ರು. ಪಶ್ಚಿಮಕ್ಕೆ ಯಾರು ಹೋಗಿದ್ರಿ? ನಾನರಿ. ಅಲ್ಲೇನಂತಾರ ನನ್ನ ಬಗ್ಗೆ? ರಾಜ ಪ್ರತ್ಯಕ್ಷ ದೇವತಾ, ನೀವಂದ್ರ ರಾಜ ಇದ್ರೆ ಇರಬೇಕು, ಪ್ರಭು ಶ್ರೀ ರಾಮಚಂದ್ರನಂಗಿರ್ಬೇಕು ಅಂತ ಪಶ್ಚಿಮದ ಮಂದಿ ಮಾತಾಡ್ತಾರ ನೋಡ್ರಿ ಅಂದ್ರು. ಶಬಾಷ್ ಅಂದ್ ಮಾತು. ಇವಂಗೂ ಕೊಡ್ರಿ ಬಂಗಾರದ ನಾಣ್ಯಗಳನ್ನು ಕೊಡ್ರಿ. ದಕ್ಷಿಣಕ್ಕೆ ಯಾರು ಹೋಗಿದ್ರಿ? ನಾನರ್ರಿ. ಅಲ್ಲೇನಂತಾರ? ನಿಮ್ ಬಗ್ಗೆನ ಮಾತಾಡ್ತಾರ್ರಿ. ರಾಜ ಇದ್ರೆ ಇರಬೇಕು, ರಾಮನಂಗಿರ್ಬೇಕು, ನಾವಂತೂ ದೇವ್ರು ನೋಡಿಲ್ಲ, ರಾಮನ ದೇವ್ರು, ರಾಮನ ದೇವ್ರು, ರಾಮ ರಾಮ ಅನ್ರಿ, ಎಲ್ಲಾ ಚಲೋ ಆಕೈತೆ ಹಿಂಗ್ ಮಾತಾಡ್ತಾರ ನೋಡ್ರಿ ಮಂದಿ. ಇವಂಗೂ ಬಂಗಾರದ ನಾಣ್ಯಗಳನ್ನು ಕೊಡ್ರಿ ಅಂದ್ರ ರಾಮ. ಇನ್ನು ಮುಂದೆ ಐತ್ ನೋಡ್ರಿ ಮಜಾ. ಉತ್ತರಕ್ಕೊಬ್ಬ ಹೋಗಿದ್ದ, ಅವನ ಮುಖದ ಮೇಲೆ ಒಂದಿಷ್ಟು ಆತಂಕ. ಉತ್ತರಕ್ಕೆ ಯಾರು ಹೋಗಿದ್ರಿ? ನಾನಾ ಹೋಗೇನ್ರಿ. ಬಾಯಲ್ಲಿ ಮುಂದೆ ಬಾ. ಅಲ್ಲೇನಂತಾರ ನನ್ನ ಬಗ್ಗೆ? ನಿಮ್ಮ ಬಗ್ಗೆ ಚಲೋ ಹೇಳ್ತಾರೆ ಬಿಡ್ರಿ, ಅಲ್ಲೇನೇನು ಹಂಗೆ ಅಂದಿಲ್ ಬಿಡ್ರಿ. ಹಿಂಗೆಲ್ಲ ಸ್ವಲ್ಪ ಮಾತು ಮರಿಸಿ ಮರಿಸಿ ಮಾತಾಡಕತ್ತ. ಏನಂತಾರ ಕರೆಕ್ಟಾಗಿ ಹೇಳಂದ್ರ ರಾಮ. ಏನಿಲ್ರಿ, ಭಾಳ ಚಲೋನ ಅಂತಾರ ಬಿಡ್ರಿ. ಈಗ ಸಾಲ್ಯಾಗ ಹೋಮ್ವರ್ಕ್ ಮಾಡ್ಲಾರ್ದ ಹುಡುಗರು ಇರ್ತಾವಲ್ಲ, ಕಾರಣ ಹೇಳಕ್ ಬರಂಗಿಲ್ರಿ ಅವ್ರಿಗೆ. ಮತ್ತೆ ಇನ್ನೊಂದು, ಈ ಹುಡುಗರು ಸಣ್ಣ ಸಣ್ಣ ಹುಡುಗರು ಇರ್ತಾರಲ್ಲ, ಸೋಮವಾರ ದಿವಸ ಮುಂಜಾನೆ 9 ಗಂಟೆಗೆ ಏನು ಹುಡುಗರು ಹೊಟ್ಟೆ ನೋಯ್ತೈತಿ ನೋಡ್ರಿ. ಆ ಹೊಟ್ಟೆ ನೋವಿಗೆ ಜಗತ್ತಿನಾಗಿನ ಯಾವ ಡಾಕ್ಟರ್ಗೆ ಔಷಧಿ ಕಂಡುಹಿಡಿಯಕ್ಕಾಗಿಲ್ಲ. ಸೋಮವಾರ ಮುಂಜಾನೆ 9 ಗಂಟೆಗೆ ಏನು ತಲೆನೋವು ಹೇಳ್ತೈತಲ್ಲ, ಆ ತಲೆನೋವಿಗೆ ಜಗತ್ತಿನಾಗಿನ ಯಾವ ಡಾಕ್ಟರ್ಗೂ ಔಷಧಿ ಕಂಡುಹಿಡಿಯಕ್ಕಾಗಿಲ್ಲ. ಅಂತ ತಲೆನೋವು ರೀ ಅದು. ಹುಡುಗರು ಹೆಂಗೆ ಸುಳ್ಳು ಹೇಳ್ತಿರ್ತಾವ ನೋಡ್ಬೇಕ್ರಿ ನೀವು. ಸುಳ್ಳು ಹೇಳೋರ್ದು ಗೊತ್ತಾಗೇ ಬಿಡ್ತೈತೆ ಅದು. ನೀವು ಬೇರೆ ವಿಚಾರ ಮಾಡುವಂಥ ಜರೂರತ್ತೆ ಇಲ್ಲ, ನೀವು ಸುಳ್ಳು ಹೇಳಾಕತ್ತೀರ ಅನ್ನೋದು ಗೊತ್ತಾಗೇ ಬಿಡ್ತೈತಿ. ತಾಯಿಗಂತೂ ಮೊದಲು ಗೊತ್ತಾಕೈತಿ, ಆದ್ರೂ ಅನಿವಾರ್ಯ. ಅವು ಹೆಂಗೆ ಅಳ್ತಿರ್ತಾವಂದ್ರೆ ಕಣ್ಣಾಗ ನೀರಿಲ್ಲ, ನಾ ಏನದ ಅನ್ನಂಗಿಲ್ಲಪ್ಪ. ಈ ಹುಡುಗರು ಅಂದು ನೋಡ್ರಿ, ಅದನ್ನ ಮುಂದಿಂದೆಲ್ಲ ಅಂದು ಕಣ್ಣಾಗ ನೀರೇ ಇರಂಗಿಲ್ಲ, ಅಳ್ತಿರ್ತಾರ ಅಳ್ತಿರ್ತಾರ ನೋಡ್ಬೇಕು. ಸುಳ್ಳು ಹೇಳುವುದು. ಅವ ಬಂದು ಸುಳ್ಳು ಹೇಳಕತ್ತಲ್ಲ, ರಾಮನಿಗೆ ಗೊತ್ತಾಯ್ತು. ಏನಂತಾರಪ್ಪ ಉತ್ತರದಾಗ ಏನಂತಾರ? ಏನಿಲ್ರಿ, ಹಿಂಗ ಅಡ್ಡಾಡ್ಕೊಂತ ಒಂದು ಓಣ್ಯಾಗ ಹೋಗಿದ್ನಿ, ಅಲ್ಲಿ ಒಬ್ಬವ ಹೆಂಡತಿನ ಬಡದಿದ್ದ, ಆಕಿ ತವ್ರ ಮನೆಗೆ ಹೋಗಿದ್ಲು, ಆಕಿನ ಮಾತು ಕರ್ಕೊಂಡ್ ಬಂದು ನ್ಯಾಯ ಪಂಚಾಯತಿ ಹಿರಿಯರೆಲ್ಲ ಕೂಡಿದ್ರು. ಸ್ವಲ್ಪ ದಿನ ಆದ್ಮೇಲೆ ಆಕಿನ ಕರ್ಕೊಂಡು ಬಂದು ಹಂಗೋ ಹಿಂಗೋ ಮಾಡಿ ಹೊಟ್ಟೆ ಹಾಕೊಂಡು ಹೋಗೋ ತಮ್ಮ ಅಂತ ಹಿರಿಯರೆಲ್ಲ ಅಂತಿದ್ರು. ಅವಾಗ ಒಂದು ಮಾತಂದ್ರಿ ಅವ, ಏನಂದ್ರು? ಬಿಟ್ಟು ಹೆಂಡತಿನ ಕಟ್ಕೊಳಕ್ ನಾ ಏನು ಸೊಟ್ಟ ರಾಮನ ಅಂದಾನ್ ನೋಡ್ರಿ. ಚಾಲೋ ಆತ್ ನೋಡ್ರಿ, ಗುಯ್ ತಿಳಿಯೋ. ಏನಂದನವ ಇನ್ನೊಮ್ಮೆ ಹೇಳು. ಬಿಟ್ಟು ಹೆಂಡತಿನ ಕಟ್ಕೊಳಕ್ ನಾ ಏನು ಸೊಟ್ಟ ರಾಮನ ಅಂದಾನ್ ನೋಡ್ರಿ ಅವ. ರಾತ್ರಿ ಮಕ್ಕೊಂಡಾಗೋ ಗುಯ್ ಗುಯ್ ಗುಯ್. ಎಷ್ಟ್ ಚಂದದ ನೋಡ್ರಿ ಕತೆ ಇದು. ರಾಮಂದ ಬಿಟ್ಟು ಹೆಂಡತಿನ ಕಟ್ಕೊಳಕ ನಾ ಏನ ಸೊಟ್ಟ ರಾಮನ ಅಂತ ತಿಳ್ಕೊಂಡಂತಾರಂದ್ರ ಸೀತೆಯನ್ನ ಕಾಡಿಗೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿದ. ತುಂಬು ಗರ್ಭಿಣಿ ಸೀತೆ, ಲಕ್ಷ್ಮಣನನ್ನ ಕರೆದು ಕಾಡಿಗೆ ಬಿಟ್ಟು ಬಾ. ಏ ನನಗೆ ಆಗಂಗಿಲ್ಲ ಅಂದ ಲಕ್ಷ್ಮಣ. ನಾನು ನಿನ್ನ ಅನ್ನಾಗಿ ಹೇಳಾಕತ್ತಿಲ್ಲ, ಈ ರಾಜ್ಯದ ರಾಜ ಆಗಿ ಹೇಳಾಕತ್ತೀನಿ, ಆಕಿನ ಕಾಡಿಗೆ ಬಿಟ್ಟು ಬಾ ಅಂತ. ಕಾಡಿಗೆ ಬಿಡಾಕ ಹೋದ. ಅಭಯಾರಣ್ಯ ನಟ್ಟ ನಡು ಕಾಡಿನ ನಿಂದ್ರಿಸಿ ನಮಸ್ಕಾರ ಮಾಡಕ್ ಮುಂದೆ ಬಂದ. ಯಾಕಪ್ಪ ಅಂತ ಕೇಳಿದ್ಲು. ನಡೆದಿರುವಂಥದ್ದೆಲ್ಲ ಹೇಳಿದ್ಲು. ಯಾವ ಒಬ್ಬ ಬಿಟ್ಟು ಹೆಂಡತಿನ ಕಟ್ಕೊಳಕ್ ಸೊಟ್ಟ ರಾಮನ್ ಅಂದಾನ್ರಿ. ಆ ಮಾತು ಕೇಳಿ ರಾಮ ನಿನ್ನ ಬಿಟ್ಟು ಬರಾಕ್ ಹೇಳ್ಯಾನ. ಸಿಡ್ಲು ಸಿಡ್ಲು ಹೊಡೆದಂಗಾತು ಸೀತೆಗೆ. ಬಂಗಾರದಂತ ಒಂದು ಮಾತು ಹೇಳ್ತಾಳ ಸೀತಾ, ಎಷ್ಟ್ ಚಂದ ಹೇಳ್ತಾಳ ನೋಡ್ರಿ. ನಿಂದ್ರಪ್ಪ ಲಕ್ಷ್ಮಣ ಅನ್ಲ, ಹೊಂಟಿದ್ದಲ್ಲ ಲಕ್ಷ್ಮಣ, ನಿಂದ್ರಪ್ಪ ಅನ್ಲ, ನಿಲ್ಲ ಸ್ವಲ್ಪ. ನಿಂತ ಹಿಂತಿರುಗಿ ನೋಡಿದ, ನನ್ನೊಂದು ಮಾತೈತಿ, ಹೋಗಿ ನಿಮ್ಮ ಅಣ್ಣಗೆ ಹೇಳನ್ಲಕ್ಕೆ. ಯಾರ್ದೋ ಮಾತು ಕೇಳಿ ನನ್ನ ಬಿಟ್ಟಂಗ ಯಾರ್ದೋ ಮಾತು ಕೇಳಿ ಧರ್ಮ ಬಿಡಬೇಡ ಅಂತ ಹೇಳಿ ನಿಮ್ಮ ಅಣ್ಣಗ ಅಂತ ಹೇಳಿದ್ಲಂತ ಸೀತಾ ಮಾತೆ. ಯಾರ್ದೋ ಮಾತು ಕೇಳಿ ನನ್ನ ಬಿಟ್ಟಾನಲ್ಲ, ಕಟ್ಕೊಂಡಿರುವಂತ ಹೆಂಡತಿನ ಬಿಟ್ಟಾನಲ್ಲ, ಇನ್ಯಾರ್ದೋ ಮಾತು ಕೇಳಿ ಧರ್ಮ ಬಿಟ್ಟಿದ್ದಾನ, ಅದನ್ನ ಬಿಡಬೇಡ ಅಂತ ಹೇಳಂದಿದ್ಲಂತ. ರಾಮಾಯಣ ಶುರುವಾಗಿದ್ದು ಹಿಂಗಾರ್ರಿ. ಮಹಾಭಾರತದ ಕಥೆ ಏನು ಬೇರೆ ಐತೆ ತಿಳಿದ್ರೇನ್ರಿ ನೀವು? ಅರಮನೆ ಕಂಡಂಗೆ ಕಾಣ್ತಿತ್ತು, ಪಂಚ ಪಾಂಡವರೆಲ್ಲ ಇರ್ತಿದ್ರು, ದ್ರೌಪದಿ ಮ್ಯಾಲ ನಿಂತ್ಕೊಂಡಿದ್ದಳು, ದುರ್ಯೋಧನ ಬಂದ. ಅದು ಅರಮನೆ ಹೆಂಗಿತ್ತು? ಮಾಯಾ ಅರಮನೆ. ಅದು ಮಾಯಾ ಅರಮನೆ. ಬಾಗಿಲು ಕಂಡಂಗೆ ಕಾಣ್ತಿತ್ತು, ಬಾಗಿಲು ಇರ್ತಿರ್ಲಿಲ್ಲ. ಹಿಂಗೆ ಬಾಗಿಲೈತ್ ಬಾ ಅಂತ ತಿಳ್ಕೊಂಡು ಹಿಂಗೆ ಆದ, ಹಿಂಗೆ ಬಾಗಿಲ್ದೊಳಗೆ ಹಾಗೆ ಹೋಗ್ಬೇಕಂತ ಬಂದ ಗ್ವಾಡಿಗೆ ಹಾದ್ ಬಿಟ್ಟ. ದಪ್ಪತ್ತು ಬಿದ್ದು ನೋಡ್ರಿ. ಮ್ಯಾಲ ನಿಂತ ದ್ರೌಪದಿ ಅಂಧಸ್ಯ ಪುತ್ರ ಅಂಧ, ಕುಡ್ಡನ ಮಗ ಕುಡ್ಡ ಅಂದ್ಬಿಟ್ರಿ. ಚಲೋ ಆತ್ ನೋಡ್ರಿ.
ಚಲೋ ಆತು. ನಾನು ನಿಮಗೆ ಅದನ್ನೇ ಹೇಳುವುದು. ನಿಮ್ಮ ಮಾತುಗಳನ್ನು ನೀವು ಹೆಂಗೆ ಆಡಬೇಕು ಅಂದ್ರೆ, ಒಂದು ಮನೆಯನ್ನು ಬೆಳಗುವಂತಹ ಮಾತುಗಳನ್ನು ಆಡಬೇಕು, ಮನೆಯನ್ನು ಮುರಿಯುವಂತಹ ಮಾತುಗಳನ್ನು ಆಡಬಾರ್ದು. ಒಂದ ಮಾತಿರ್ತದೆ, ಇಡೀ ಸಂಬಂಧವನ್ನು ಕೆಡಿಸಿಬಿಡ್ತದೆ ಅದು. ಒಂದ ಮಾತಿರ್ತದ, ಇಡೀ ಸಂಬಂಧವನ್ನು ಕೂಡಿಸಿಬಿಡ್ತದೆ. ಚನ್ನವೀರ ಕಣವಿಯವರಂತಾರ, ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ, ನಾವಾಡುವ ಮಾತು ಹೀಗಿರಲಿ ಗೆಳೆಯ. ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯ ಒಡೆದು ಮಾತರಳಿ ಬರಲಿ, ಮೃದು ಮೂರು ದಿನದ ಬಾಳು ಮಗಮಗಿಸುತ್ತಿರಲಿ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅವ್ರು. ಒಳ್ಳೊಳ್ಳೆ ಮಾತುಗಳನ್ನು ಆಡುವುದು, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಬಾರ್ದು. ಇಲ್ಲೆಲ್ಲ ಏನು ಸೇರಿರಲ್ಲ ನೀವು, ನೀವೆಲ್ಲರೂ ಮನೆಗೆ ಹೋಗಿ ಪ್ರಾಕ್ಟಿಕಲ್ ಶುರು ಮಾಡೋದು. ಸುಳ್ಳು ಸುಳ್ಳು ಮಾತುಗಳನ್ನು ಆಡಬಾರ್ದು, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಬಾರ್ದು. ಒಳ್ಳೊಳ್ಳೆ ಮಾತುಗಳನ್ನು ಆಡುವುದಕ್ಕೆ ನೀವು ರೂಢಿ ಮಾಡ್ಕೊಂಡು ಬಿಡ್ರಿ. ನಿಮ್ಮ ಬದುಕು ಬಂಗಾರ ಆಗೇ ಆಗ್ತದ ಅನ್ನುವಂಥ ನಂಬಿಕೆಯೊಳಗೆ ನೀವೆಲ್ಲರೂ ಅಂಥದ್ದೊಂದು ಕೆಲಸ ಮಾಡ್ರಿ, ನಿಮ್ಮ ಬದುಕು ಬಂಗಾರ ಆಗ್ತದ.